Are you looking for clinical lab management software?
Here is a solution. Please take a look on this podcast.
ಕೆಎಂಎಸ್ ಡಯಾಗ್ನೋ ಬಗ್ಗೆ ತಿಳಿಯೋಣ. ಇದು ಮಾಡರ್ನ್ ಕ್ಲಿನಿಕಲ್ ಲ್ಯಾಬ್ಗಳಿಗಾಗಿ ಇರುವ ಒಂದು ಅದ್ಭುತ ಪರಿಹಾರ. ಇದನ್ನ ಡೆವಲಪ್ ಮಾಡಿದ್ದು ಕಿಟ್ಟಿಸ್ ಮೈಕ್ರೋ ಸೊಲ್ಯೂಷನ್ಸ್. ಇದು ಭಾರತದಾದ್ಯಂತ ಲ್ಯಾಬ್ಗಳಿಗೆ ತುಂಬಾನೇ ಸಹಾಯ ಮಾಡ್ತಿದೆ. ನಿಮ್ಮ ಕ್ಲಿನಿಕಲ್ ಲ್ಯಾಬ್ನಲ್ಲಿ ಮ್ಯಾನ್ಯುಯಲ್ ಕೆಲಸ ಜಾಸ್ತಿ ಇದೆಯಾ? ಹಾಗಾದ್ರೆ ಈ ಪ್ರಾಬ್ಲಮ್ ನಿಮಗೂ ಇರಬಹುದು. ಇದಕ್ಕೆ ಪರಿಹಾರವೇ ಕೆಎಂಎಸ್ ಡಯಾಗ್ನೋ. ನಿಮ್ಮ ಲ್ಯಾಬ್ ಮ್ಯಾನೇಜ್ಮೆಂಟ್ನ ಎಲ್ಲ ಕೆಲಸಗಳನ್ನ ಇದು ಸುಲಭ ಮಾಡುತ್ತೆ. ಇದು ಒಂದು ಆಫ್ಲೈನ್ ಸಾಫ್ಟ್ವೇರ್. ಬಿಲ್ಲಿಂಗ್ನಿಂದ ಹಿಡಿದು ರಿಪೋರ್ಟಿಂಗ್ವರೆಗೂ ಎಲ್ಲವನ್ನೂ ಸ್ಟ್ರೀಮ್ಲೈನ್ ಮಾಡುತ್ತೆ. ಹಾಗಾದ್ರೆ ಇದು ನಿಮ್ಮ ದಿನನಿತ್ಯದ ಕೆಲಸಗಳನ್ನ ಹೇಗೆ ಸರಳ ಮಾಡುತ್ತೆ ಅಂತ ನೋಡೋಣ ಬನ್ನಿ. ಮೊದಲನೆಯದಾಗಿ ಅಕೌಂಟ್ಸ್ ಮತ್ತು ಬಿಲ್ಲಿಂಗ್. ಇದರ ಡ್ಯಾಶ್ಬೋರ್ಡ್ ತುಂಬಾ ಸಿಂಪಲ್, ಜೊತೆಗೆ ಜಿಎಸ್ಟಿ ರೆಡಿ ಬಿಲ್ಲಿಂಗ್ ಕೂಡ ಇದೆ. ಇನ್ನು ರಿಸಲ್ಟ್ ಶೇರ್ ಮಾಡೋದು, ಅದು ಕೂಡ ಈಗ ತುಂಬಾನೇ ಸುಲಭ ಮತ್ತು ಫಾಸ್ಟ್. ಕೇವಲ ಒಂದೇ ಒಂದು ಕ್ಲಿಕ್ನಲ್ಲಿ ರೋಗಿಗಳು ಮತ್ತು ಡಾಕ್ಟರ್ಸ್ಗೆ WhatsApp ಮೂಲಕ ರಿಪೋರ್ಟ್ ಕಳಿಸಬಹುದು. ಇನ್ನು ಟೆಸ್ಟ್ ರಿಪೋರ್ಟಿಂಗ್ ಬಗ್ಗೆ ಹೇಳೋದಾದ್ರೆ, ಇದು ಯಾವಾಗ್ಲೂ ನಿಖರ ಮತ್ತು ಪ್ರೊಫೆಷನಲ್ ಆಗಿರುತ್ತೆ. ನಿಮಗೆ ಬೇಕಾದ ಹಾಗೆ ರಿಪೋರ್ಟ್ ಡಿಸೈನ್ ಮಾಡಬಹುದು. ಅಷ್ಟೇ ಅಲ್ಲ, ಪೇಷಂಟ್ ಹಿಸ್ಟ್ರಿ ಕೂಡ ತಕ್ಷಣ ನೋಡಬಹುದು. ಈಗ ಸೆಕ್ಯೂರಿಟಿ ಮತ್ತು ಸಪೋರ್ಟ್ ಬಗ್ಗೆ ಮಾತಾಡೋಣ. ಇದರಲ್ಲಿ ನಿಮಗೆ ಸಂಪೂರ್ಣ ಭದ್ರತೆ ಸಿಗುತ್ತೆ. ಇಂಟರ್ನೆಟ್ ಇಲ್ಲ ಅಂದ್ರೂ ಚಿಂತೆ ಇಲ್ಲ, ಆಫ್ಲೈನಲ್ಲೇ ಕೆಲಸ ಮಾಡಬಹುದು. ಡೇಟಾ ಆಟೋಮ್ಯಾಟಿಕ್ ಆಗಿ ಬ್ಯಾಕಪ್ ಆಗುತ್ತೆ. ಜೊತೆಗೆ ಫ್ರೀ ಆಪರೇಟರ್ ಟ್ರೈನಿಂಗ್ ಕೂಡ ಸಿಗುತ್ತೆ. ಅಷ್ಟೇ ಅಲ್ಲ, twenty four by seven remote support ಕೂಡ ಲಭ್ಯ. ಹಾಗಾದ್ರೆ ಯಾಕೆ ಇಷ್ಟೊಂದು ಲ್ಯಾಬ್ಗಳು ಇದನ್ನ ನಂಬ್ತವೆ ಅಂತ ಯೋಚನೆ ಮಾಡ್ತಿದ್ದೀರಾ? ಭಾರತದಾದ್ಯಂತ ಐದು ನೂರ ಅರವತ್ತಕ್ಕೂ ಹೆಚ್ಚು ಲ್ಯಾಬ್ಗಳು ತಮ್ಮ ದೈನಂದಿನ ಕೆಲಸಗಳಿಗೆ ಇದನ್ನೇ ಅವಲಂಬಿಸಿವೆ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಇದು ಆಫ್ಲೈನಲ್ಲಿ ಕೆಲಸ ಮಾಡುತ್ತೆ, ಹೈಲಿ ಸೆಕ್ಯೂರ್ ಮತ್ತು ಬಳಸಲು ತುಂಬಾ ಸುಲಭ. ಹಾಗಾದ್ರೆ ನಿಮ್ಮ ಲ್ಯಾಬ್ ಅನ್ನು ಆಟೋಮೇಟ್ ಮಾಡಿ ಸ್ಮಾರ್ಟ್ ಆಗಿ ಕೆಲಸ ಮಾಡಲು ನೀವು ರೆಡಿನಾ? ಒಂದು ಫ್ರೀ ಡೆಮೋ ಮತ್ತು ಎಕ್ಸ್ಪರ್ಟ್ ಕನ್ಸಲ್ಟೇಷನ್ಗಾಗಿ ನಮ್ಮನ್ನ ಈಗಲೇ ಸಂಪರ್ಕಿಸಿ. ಈ ಪ್ರಾಡಕ್ಟ್ಗೆ ಕೊಟೇಶನ್ ಬೇಕಾಗಿದ್ರೆ ದಯವಿಟ್ಟು ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ.
Don't stop here. Watch the complete video on our Kittys Micro Solutions YouTube channel. Link in description.